ಬಾನು ಮುಷ್ತಾಕ್ ಮಾನವೀಯತೆ ಮತ್ತು ಭಾರತೀಯತೆಯನ್ನು ಬೆಸೆಯಬಲ್ಲ ನೇಕಾರರು. ಇವರಿಗೆ ಬಂದಿರುವ ಬೂಕರ್ ಇಂಟರ್ ನ್ಯಾಷನಲ್ ಪ್ರಶಸ್ತಿ ನಾಗರಿಕತೆಯ ಬಯಕೆ ಆಗಿದೆ ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ತಿಳಿಸಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಬಹುರೂಪಿ ಮತ್ತು ಗಾಂಧಿ ಪ್ರತಿಷ್ಠಾನ ಆಯೋಜಿಸಿದ್ದ ಬಾನು ಮುಷ್ತಾಕ್ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ವಿಚ್ಛಿದ್ರಕಾರಿ ಶಕ್ತಿಗಳು ಮತಾಂಧತೆ ಹಾಗೆ ಹಾಗೂ ಮೂಲಭೂತವಾದ ಒಟ್ಟಾಗಿ ಬೆಸೆದುಕೊಂಡು ಜಗತ್ತನ್ನ ನಾಶ ಮಾಡ್ತಾರಂತಹ ಈ ಹೊತ್ತಲ್ಲಿ ಬಾನು ಮುಷ್ತಾಕ್ ಅವರ ಮಾನವೀಯತೆಯ ಬೆಸುಗೆ ಮತ್ತು ಭಾರತೀಯತೆಯ ಬೆಸುಗೆಗೆ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಬಂದಿದೆ. ಸಾಹಿತ್ಯದ ಹೆಸರಿನಲ್ಲಿ ಕೊಡ್ತಾ ಇರುವಂತಹ ಈ ಸಂದೇಶ ಎಲ್ಲ ಮೂಲಭೂತವಾದ ಶಕ್ತಿಗಳಿಗೆ ಕೊಟ್ಟಿರುವ ಒಂದು ಭರ್ಜರಿ ಕಪಾಳ ಮೋಕ್ಷ ಅಂತ ನಾನು ಭಾವಿಸಿದೆ. ಇವತ್ತು ಎಲ್ಲಾ ರೀತಿಯ ಧಾರ್ಮಿಕ ದರ್ಪಗಳ ದರ್ಪಗಳಿಗೆ ಕೊಟ್ಟಿರುವಂತಹ ಏಟು ಮತ್ತು ಮಾನವೀಯತೆಯ ಧರ್ಮಕ್ಕೆ ಎಲ್ಲಾ ಧರ್ಮದಲ್ಲಿರುವ ಮಾನವೀಯತೆಯ ವ್ಯಕ್ತಿತ್ವಗಳಿಗೆ ಸಿಕ್ಕಿರುವ ಮನ್ನಣೆ ಕೂಡ ಇದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕೆಲವು ಪ್ರಗತಿಪರ ಲೇಖಕರು ಗೊತ್ತು ನಿಮಗೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಮಾತಾಡ್ತಾರೆ ಅಂತ. ಬಾನು ಮೇಡಮ್ ಅವ್ರಿಗಿಂತ ಇನ್ನೂ ಚೆನ್ನಾಗಿ ಶ್ರೇಷ್ಠವಾದಂಥವ್ರು ಇದ್ರು, ದೊಡ್ಡವರು ಇದ್ರು ಎಲ್ಲ ಹೇಳ್ತಾರೆ. ಆ ಇರ್ಬೋದು, ಯಾರು ಇಲ್ಲ ಅಂತ ಹೇಳಲ್ಲ. ಆದ್ರೆ ಬಾನು ಅವರಿಗಿಂತ ಹೆಚ್ಚೆಚ್ಚು ಪುಸ್ತಕ ಪ್ರಕಟಿಸಿದ ಲೇಖಕರಿರ್ಬೋದು, ಹಾಗೆ ದೊಡ್ಡ ಮಹಿಳಾ ಲೇಖಕಿಯರು ಬಹಳಷ್ಟು ಜನ ಇರ್ಬೋದು. ಸೌಂದರ್ಯ ಮೀಮಾಂಸೆಯ ದೃಷ್ಟಿಯಿಂದ ಬಾನು ಅವರನ್ನು ಮೀರಿಸಿದ ಲೇಖಕಿಯರು ಇರ್ಬೋದು. ಆದ್ರೆ ಅವರಿಗೆ ಪ್ರಶಸ್ತಿ ಕೊಡದು ಕೊಟ್ಟಿದ್ರು ಕೂಡ ಯಾರಿಗೂ ಬೇಜಾರೇನು ಆಗ್ತಾ ಇರ್ಲಿಲ್ಲ. ಆದ್ರೆ ಬಾನು ಅವರಿಗೆ ಪ್ರಶಸ್ತಿ ಲಭಿಸಿರುವುದು ಮಾತ್ರ ಹೆಚ್ಚಿನ ಸಂತೋಷವನ್ನ ವೈಯಕ್ತಿಕವಾಗಿ ನನಗೆ ಕೊಟ್ಟಿದೆ. ಯಾಕೆ ಅಂತಂದ್ರೆ ಮೂಲಭೂತ ಮೂಲಭೂತವಾದಿ ಶಕ್ತಿಗಳಿಗೆ ಎಲ್ಲರೂ ಕೂಡ ಇವತ್ತು ಶರಣಾಗ್ತಾ ಇದ್ದಾರೆ. ಅಸಹಾಯಕ ಅಸಹಾಯಕತೆಯ ಹೊತ್ತಿನಲ್ಲಿ ಬಾನು ಅವರು ಯಾವುದೇ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಹೇಳ್ಬೇಕಾದನ್ನ ಮುಲಾಜಿಲ್ಲದೆ ತಮ್ಮ ಕಥೆಗಳಲ್ಲಿ, ಭಾಷಣಗಳಲ್ಲಿ, ಲೇಖನಗಳನ್ನ ದಾಖಲು ಮಾಡಿದ್ದಾರೆ. ಹೀಗಾಗಿ ಬೂಕರ್ ಪ್ರಶಸ್ತಿಗೆ ಅವರು ಹೆಚ್ಚು ಹೆಚ್ಚು ಅರ್ಹರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮೇಡಮ್ ಅವರಿಗೆ ಸಿಕ್ಕಿರುವಂತಹ ಈ ಮನ್ನಣೆ ಕನ್ನಡದ ಮೂಲಕ ಇಡೀ ನಾಗರಿಕತೆಯ ಆಶಯಕ್ಕೆ ಸಿಕ್ಕಿರುವ ಮನ್ನಣೆ ಅಂತ ಕೂಡ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇದಕ್ಕಾಗಿ ಇವತ್ತು ಇಡೀ ನಾಡಿನ ಜನತೆ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಗಾಂಧಿ ಭವನದಲ್ಲಿ ಕೂಡ ಇವತ್ತೊಂದು ಸಡಗರ ಮತ್ತು ಸಂಭ್ರಮದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಬಾನು ಮೇಡಮ್ ಅವರು ತಾವು ಬದುಕಿರುವ ಸಂದರ್ಭವನ್ನ ಸಮಾಜವನ್ನು ಮಾತ್ರ ಅಲ್ಲ, ದೇವರನ್ನು ಕೂಡ ಹೆಣ್ಣಿನ ದೃಷ್ಟಿಯಲ್ಲಿ ನೋಡಿದ್ದಾರೆ. ಬಂಡಾಯ ಸಾಹಿತ್ಯದ ದಾರಿಯಲ್ಲಿ ಬಾನು ಅವರದ್ದು ವಿಶಿಷ್ಟವಾದಂತಹ ಧ್ವನಿ. ತಮ್ಮ ಕಥೆಗಳಲ್ಲಿ ಮೇಲು ಧ್ವನಿಯಲ್ಲಿ ಇದು ಸಾಧ್ಯವಿದೆಯೇ, ಹೀಗಿರಬಹುದೇ, ಹೀಗಿರುವುದು ಸರಿಯೇ, ಇದಕ್ಕೆ ನಿಮ್ಮ ಆತ್ಮಶಕ್ತಿ ಆತ್ಮಸಾಕ್ಷಿ ಒಪ್ಪುವುದೇ ಎಂಬ ಪ್ರಶ್ನೆಗಳನ್ನ ತಮಗೆ ತಾವೇ ಕೇಳಿಕೊಳ್ತಾ ಇಡೀ ನಾಗರಿಕತೆಯನ್ನ ಬಾನು ಮೇಡಮ್ ಅವರು ಪ್ರಶ್ನೆ ಮಾಡ್ತಾರೆ. ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಘೋಷಣೆಯಾದ ಬಳಿಕ ನಾನು ಅವರ ಒಂದು ಪುಸ್ತಕವನ್ನ ಓದಿದೆ. ಅದು ಒಮ್ಮೆ ಹೆಣ್ಣಾಗು ಪ್ರಭುವೆ ಕಥೆಯನ್ನ ನಾನು ಸ್ವಲ್ಪ ಮಟ್ಟಿಗೆ ಓದಿದೆ. ಅದರಲ್ಲಿ ಅಂತಃಕರಣ ಇರು ಅಂತಃಕರಣ ಇರುವಂತಹ ದೇವರು ಸಹ ಗಂಡಾಳಿಕೆಯನ್ನು ಎತ್ತಿ ಹಿಡಿಯುವುದಾದರೆ ಅವನು ದೇವರು ಹೇಗಾಗಲು ಸಾಧ್ಯ? ಹೆಣ್ಣನ್ನು ಮನುಷ್ಯನಾಗಿ ಒಪ್ಪಿಕೊಳ್ಳುವ ಶಕ್ತಿ ಇರುವ ದೇವರನ್ನು ಒಪ್ಪಿಕೊಳ್ಳಬಹುದು ಅಂತ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇಂತಹ ಶಕ್ತಿಯನ್ನ ಅಂತಿಮ ಶಕ್ತಿ ಎಂದು ಒಪ್ಪಿಕೊಳ್ಳಬಹುದು. ಹೆಣ್ಣಿನ ಸಂವೇದನೆಯನ್ನು ಬೆಳೆಸಿಕೊಳ್ಳಲು ದೈವವಾದರೂ ಪ್ರೇರೇಪಿಸಲಿ ಎಂಬ ಭಾನು ಭಾವವನ್ನ ಭಾವವನ್ನ ಭಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ದೇವರು ಮತ್ತೆ ಅಪಘಾತ ನನಗೆ ಇಷ್ಟವಾದ ಅತ್ಯುತ್ತಮ ಕಥೆಗಳಲ್ಲಿ ಒಂದು. ಇದರಲ್ಲಿ ಹಸಿವಿನ ಕನ್ನಡಿಯನ್ನ ಮುಂದೆ ಇಟ್ಕೊಂಡು ಭಾನು ಮೇಡಮ್ ಅವರು ದೇವರನ್ನ ಪ್ರಶ್ನೆ ಮಾಡ್ತಾರೆ. ಈ ಕಥೆಯಲ್ಲಿ ಬರುವ ಒಂದು ಸಾಲ್ ಮಾತ್ರ ಅತ್ಯಂತ ತೀವ್ರವಾಗಿ ನನ್ನನ್ನ ಕಾಡ್ತು. ಹೆಣವನ್ನ ಶುಚಿಗೊಳಿಸುವ ಕೆಲಸ ಮಾಡುವ ಆ ಹೆಣ್ಣು ಈ ಹಳ್ಳಿಯಲ್ಲಿ ಒಂದೂ ಸಾವಾಗಿಲ್ಲ, ಹೀಗಿರುವಾಗ ನಾವು ಬದುಕುವುದಾದರೂ ಹೇಗೆ, ದೇವರೇ ನೀನೇ ನಮಗೆ ದಾರಿ ತೋರಿಸಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಸಾವಿನ ಮೂಲಕವೇ ಬದುಕನ್ನು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯತೆಯನ್ನು ಕಥೆಯಲ್ಲಿ ಭಾನು ಮೇಡಮ್ ಅವರು ತೋರಿಸಿಕೊಟ್ಟಿದ್ದಾರೆ. ಕಥೆಯಲ್ಲಿ ಅಪಘಾತದಲ್ಲಿ ಮೂರು ಜನ ಹೆಣ್ಣು ಮಕ್ಕಳು ಸಾವಿಗೀಡಾದಾಗ ಆ ತಾಯಿಯಲ್ಲಿ ಸಂತೋಷ ಕಾಣ್ತದೆ. ಸಾವು ಕಂಡಾಗ ಇಸ್ಲಾಂನಲ್ಲಿ ಹೇಳುವ ಉದ್ಧಾರ ಕೂಡ ತನಗೆ ಮರೆತು ಹೋಗಿ ಇಂದು ತನ್ನ ಮನೆಯಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಉಣಬಹುದು ಎಂಬ ಭಾವ ವ್ಯಕ್ತವಾಗಿದೆ. ಸಾವಿನ ಮನೆಯಲ್ಲಿ ತಾನು ಅನ್ನ ತಿನ್ನುವಾಗ ಮನೆಯಲ್ಲಿ ಹಸಿದ ಬಾಣಂತಿ ಮಗುವಿನ ಜ್ಞಾಪಕವಾಗಿ ತಾನು ಆಹಾರ ಸೇವಿಸಲು ಬೇಡವೋ ಎಂಬ ಬಗ್ಗೆ ತಾಯಿಯಲ್ಲಿ ಗೊಂದಲ ಶುರುವಾಗ್ತದೆ. ಕೊನೆಗೆ ಕರುಳಿನ ಕೂಗು ಗೆದ್ದವು ಎಂದು ಹಸುವಿನ ಕೂಗು ಗೆದ್ದಿರುವ ಬಗ್ಗೆ ಭಾನು ಮೇಡಮ್ ಅವರು ಆ ಕಥೆಯಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಎಲ್ಲರ ಆಶ್ರಯದಾತ ಎಂದು ಕರೆಯಲ್ಪಡುವ ದೇವರು ತಮಗೆ ಮಾತ್ರ ಅನ್ನವನ್ನು ನೀಡುತ್ತಿಲ್ಲವಲ್ಲ ಎಂಬ ಪ್ರಶ್ನೆಯನ್ನ ತಾಯಿ ಕೇಳ್ತಾಳೆ. ಇದ್ದದ್ ಕಥೆಯಲ್ಲಿ ಇದೇ ಒಬ್ರು ವಿಧವೆಯೊಬ್ರು ಇಸ್ಲಾಂ ಧರ್ಮದಂತೆ ನಲವತ್ತೈದು ದಿನಗಳ ಧರ್ಮಾಚರಣೆಯ ಸಂದರ್ಭದಲ್ಲಿನ ಅವಳ ಬದುಕು ಹಿಂಸಾತ್ಮಕವಾಗಿರುವ ಬಗ್ಗೆ ಹಾಗೂ ತಮಗೆ ಮುಂದೆ ಉತ್ತಮ ಬದುಕು ಸಿಗಬಹುದೇ ಎಂಬ ಆಸೆಯು ಕೂಡ ಚಿಗುರುಡದ ಭಾವವನ್ನು ಭಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ಭಾನು ಮೇಡಮ್ ಅವರ ಕಥೆಗಳು ಲೋಕದ ಜೊತೆಗೆ ನಡೆಸುವ ಮಾತುಗಳು ಕೂಡ ಆಗಿದ್ದಾವೆ ಅನ್ನೋದು ನನ್ನ ಭಾವನೆ. ಭಾನು ಮೇಡಮ್ ಅವರು ಇತರ ದೊಡ್ಡ ಲೇಖಕರಿಗಿಂತ ನಾಲ್ಕು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಮೈಗೆ ಎಣ್ಣೆ ಹಚ್ಚಿಕೊಂಡು ಸೇಫಾಗಿ ಹೊತ್ತು ಬರವಣಿಗೆಯನ್ನ ಮಾಡಿದವರಲ್ಲ. ಜನಪರ ಚಳುವಳಿಗಳ ಜೊತೆಗೆ ತಮ್ಮನ್ನ ತಾವು ಗುರುತಿಸಿಕೊಂಡು ಹಾಗೂ ಖಚಿತ ಜನಪರ ನಿಲುವನ್ನು ತೆಗೆದುಕೊಂಡು ಆ ನಿಲುವಿಗೆ ಬದ್ಧವಾಗಿ ನಿಲ್ಲುವ ಗಟ್ಟಿತನ ಅವರಲ್ಲಿದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈಗಾಗಲೇ ಈಗಾಗಲೇ ಶಿವಾನಂದ ತಡಗು ತಗಡೂರವರು ಮೇಡಮ್ ಅವರ ರಾಜಕೀಯದ ಬಗ್ಗೆ ಕೂಡ ಹೇಳಿದ್ರು. ಭಾನು ಮೇಡಮ್ ಅವರು ಅನುಭವಿ ರಾಜಕಾರಣಿ ಕೂಡ ಹೌದು. ಯಾಕೆ ಅಂತಂದ್ರೆ ಅವರು ಲಂಕೇಶ್ ಅವರಿಗೆ, ಪಿ ಲಂಕೇಶ್ ಅವ್ರಿಗೂ ಕೂಡ ರಾಜಕೀಯ ತಿಳುವಳಿಕೆಯನ್ನ ಹೇಳಿಕೊಟ್ಟಂತವರು. ನಗರಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಭಾನು ಮೇಡಮ್ ಅವರಿಗೆ ರಾಜಕೀಯ ರಣರಂಗದ ಪರಿಚಯವೂ ಕೂಡ ಇತ್ತು. ಲಂಕೆಗೆ ಲಂಕೇಶ್ ಅವರು ಪ್ರಗತಿ ರಂಗ ಮಾಡೋ ಹೊತ್ತಿನಲ್ಲಿ ರಾಜಕೀಯ ಪಕ್ಷ ಮಾಡಬೇಡಿ, ಪ್ರಗತಿ ರಂಗವನ್ನ ಶುರು ಮಾಡಬೇಡಿ, ಅಂತ ಅವರು ಸಲಹೆಯನ್ನ ಕೊಟ್ಟಿದ್ರು. ಜೊತೆಗೆ ಆ ಪ್ರಗತಿ ರಂಗ ವಿಫಲ ಆಗತ್ತೆ ಅಂತ ಕೂಡ ಅವತ್ತು ಅವರ ಭವಿಷ್ಯವನ್ನ ನುಡಿದಿದ್ರು. ಆದ್ರೆ ಅವತ್ತು ಆ ಲಂಕೇಶ್ ಅವರು ಆ ಮಾತನ್ನ ಒಪ್ಪಿರ್ಲಿಲ್ಲ. ಆದ್ರೆ ನಗರಸಭೆ ಚುನಾವಣೆಗೆ ಭಾನು ಮೇಡಮ್ ಅವರು ನಿಂತಾಗ ನಿಂತಾಗ ಎಂತ ಕಷ್ಟವನ್ನ ಪಟ್ಟರು ಕೂಡ ಅಂತ ಶಿವಾನಂದ ತಗಡೂರವರು ಅವ್ರ ಮಾತುಗಳಲ್ಲಿ ಈಗಾಗಲೇ ಹೇಳಿದ್ದಾರೆ. ಲಂಕೇಶ್ ಅವರಿಗೆ ಮುಖ್ಯಮಂತ್ರಿಗಳನ್ನೇ ಮಂಡಿಯೂರುವಂತೆ ಮಾಡುವ ಶಕ್ತಿ ಇತ್ತು. ಆ ಹೊತ್ತಲ್ಲೇ ಭಾನು ಮೇಡಮ್ ಅವರು ಸ್ವತಃ ಲಂಕೇಶ್ ಅವರಿಗೆ ರಾಜಕೀಯ ತಿಳುವಳಿಕೆಯನ್ನ ಹೇಳ್ಕೊಟ್ಟಿದ್ರು. ಅವರ ಈ ತಿಳುವಳಿಕೆ ಕೂಡ ಸತ್ಯ ಆಯಿತು. ಯಾಕೆ ಅಂತಂದ್ರೆ ಅವತ್ತು ಪ್ರಗತಿ ರಂಗ ಸಕ್ಸಸ್ ಆಗ್ಲೇ ಇಲ್ಲ. ಇವತ್ತು ಬಾಬಾ ಬುಡನ್ಗಿರಿ ಘಟನೆ ಆಗ್ಲಿ, ಯಾವುದೇ ಹೋರಾಟವಾಗ್ಲಿ, ಎಲ್ಲ ಹೊತ್ತಿನಲ್ಲೂ ಕೂಡ ಭಾನು ಮೇಡಮ್ ಅವರು ಸಾಮಾಜಿಕ ರಾಜಕೀಯ ಕಾರ್ಯಕರ್ತೆಯಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಒಬ್ಬ ಪತ್ರಕರ್ತರಾಗಿ, ಬರಹಗಾರರಾಗಿ, ಸಾಮಾಜಿಕ ಹೋರಾಟಗಾರರಾಗಿ, ಮಹಿಳೆಯಾಗಿ, ಮುಸ್ಲಿಂ ಮಹಿಳೆಯಾಗಿ ಭಾನು ಮೇಡಮ್ ಅವರಿಗೆ ಒಂದು ಇವತ್ತೊಂದು ದೊಡ್ಡ ಸ್ಥಾನವಿದೆ. ಅದನ್ನ ಇವತ್ತು ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಸಾಬೀತು ಮಾಡಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಟ್ಟಿನಲ್ಲಿ ಭಾನು ಮೇಡಮ್ ಅವರಿಗೆ ಸಿಕ್ಕಿರುವಂತಹ ವಿಶ್ವಮನ್ನಣೆ ಏಕಕಾಲಕ್ಕೆ ಕನ್ನಡಕ್ಕೆ, ಭಾರತೀಯ ಸಾಹಿತ್ಯ ಪರಂಪರೆಗೆ, ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರುವಂತಹ ನಿಜ ನಿಜವಾದ ವಿಶ್ವಗುರು ಬಸವಣ್ಣನವರ ಆದಿಯಾಗಿ ಅಕ್ಕಮಹಾದೇವಿ ಮತ್ತು ಎಲ್ಲ ಶರಣ ಸೂಫಿ ಪರಂಪರೆಗೆ, ಈ ಪರಂಪರೆಯ ಮೌಲ್ಯಗಳಿಗೆ ಸಿಕ್ಕಿರುವ ಮನ್ನಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಭಾನು ಮೇಡಮ್ ಅವರು ಈಗಾಗಲೇ ಹೇಳಿದಂತೆ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಆರಿಸಿ ಆರಿಸಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನ ಗಳಿಸಲಿ, ಜೊತೆಗೆ ನಮ್ಮ ನಾಡಿನ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ.